ಮನೇಲಿ ಯಾರಿದ್ದೀರಾ?
ಹಾಂ ಸರ್, ನೀವಾ? ಅಲ್ಲ, ನಿಮ್ಗೆ ಮಾನ ಮರೋದಿಲ್ಲ ನಿಮ್ಗೆ? ಯಾಕೆ ಬಂದಿದ್ದೀರಿ, ಯಾಕೆ ಬಂದಿದ್ದೀರಿ ಅಂತ?
ಲತಾ, you don't worry. ನೋಡು, ನನ್ನ ಮಾತು ಅರ್ಥ ಮಾಡ್ಕೊಳತಾ. ನಾನು ಎಷ್ಟು ಇಷ್ಟಪಡ್ತೀನಿ ನಿನ್ನ. ಯಾಕೆ ಹಿಂಗೆ ಆಡ್ತೀಯ ನೀನು? ನಾನು ಸ್ವಲ್ಪ ಅರ್ಥನೇ ಮಾಡ್ಕೊಳ್ಳಲ್ಲ ನೀನು. ನೀನು ನೋಡು, ನಾನು ಅರ್ಥ ಮಾಡ್ಕೊಳತ್ತಾ, ಅರ್ಥ ಮಾಡ್ಕೋ. ಆ, ನೋಡು, ನಿನ್ನ ನನ್ನ ಮದುವೆಗೆ ಎಷ್ಟು ಚೆನ್ನಾಗಿರ್ಬೋದು. ಯಾಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ? ಮೊದಲಿಗೆಲ್ಲ ಅಷ್ಟು ಚೆನ್ನಾಗಿ ಫೋನ್ ಮಾತಾಡ್ತಿದ್ದೆ, ಇವಾಗ ಇದ್ದಕ್ಕೆ ನಂಗೆ ಏನಾಯ್ತು ಲತಾ? ಏನಾಯ್ತು ಹೇಳು? ಅಷ್ಟು ಚೆನ್ನಾಗಿದ್ವಲ್ಲ ನಾವು. ನೋಡು ಲತಾ, ನಿನ್ನ ನಿನ್ನಿಂದ ನಾನು ತುಂಬ ಹುಚ್ಚಾಗ್ಬಿಟ್ಟಿದ್ದೀನಿ. ನಾನು ಹೇಗಿರಬೇಕು ಅಂತಲೇ ಗೊತ್ತಾಗ್ತಿಲ್ಲ ಲತಾ. ನಿನ್ನ ಇಲ್ಲದೆ ನಾನು ಇರೋಕ್ಕಾಗ್ತಾ ಇಲ್ಲ ಲತಾ. ನನ್ನ ನನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಲತಾ, ಪ್ಲೀಸ್ ಲತಾ, ಪ್ಲೀಸ್.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಎದ್ದಿ ಹೊಂಟೋಗ್ಬಿಟ್ಟು ಸರಿ ನೀನು. ನಿನ್ನ ಹೇಗೆ ಬೆಂಕಿ ಕೈ ಇದಕ್ಕೆ ನಾನು ನಿಮ್ದು ಹಾಳು ಮಾಡ್ತಿದ್ದೀನಿ ನೀನು? ನಾ ನಿನ್ನಿಂದ ನನ್ನ ಗಂಡ ಬಿಟ್ಟು ಹೋದೆ. ಇನ್ನೇನು ಆಗ್ಬೇಕು ಅನ್ಕೊಂಡು ಹಿಂಗೆ ಹೊಟ್ಟೆ ಉರ್ಸಿ ಮುಂಡೆ ನೀನು. ಇನ್ನೇನು ಆಗ್ಬೇಕು ಅಂತ ನಾನು ಹೇಳ್ತೇನೆ. ನನ್ಗೆ ಇಷ್ಟ ಇಲ್ಲ ನನಗೆ ಅಂತ. ನನ್ಗೆ ಇಷ್ಟ ಇಲ್ಲ. ನಿನ್ ಕೂಡ ನಾನು ಕೆಟ್ಟ ಇಟ್ಕೊಂಡಿದ್ದಾನ, ಕೆಟ್ಟ ಇಟ್ಕೊಂಡಿದ್ದಾನೆ ಹೇಳು ಹೇಳು. ಕೆಟ್ಟ ಇಟ್ಕೊಂಡಿದ್ದೀಯ ನನ್ನ ಕೂಟ ಎಷ್ಟು ದಿನ ಚೆನ್ನಾಗಿದ್ದಲ್ಲ, ಈಗ ಹಿಂಗೆ ಆಡ್ತಿದ್ದಿಲ್ಲ ಅಂತ ಅನ್ನು. ನನ್ನ ಮುಂಗ್ ಮಂಗ್ ಬುದಿ ಬಂದು ಯಾರು ಮಂಗ್ ಬುದಿ ಹರ್ತಿರೋ ಏನೋ ನನಗೆ ಗೊತ್ತಾಗಲಿಲ್ಲ. ಮಾತು ಫೋನಲ್ಲಿ ಮಾತಾಡಿರೋದು ಅಷ್ಟೇ. ಅದಕ್ಕೆ ನಾನು ಈಗ ಬೇಡ, ತಪ್ಪಾಗದೆ ಅಂದ್ಬಿಟ್ಟು ಸರಿ ಮಾಡ್ಕೊಳ್ಳೋದು ಅನ್ಕೊಂತ ನಾನು ಹೇಳ್ತಿರೋದು. ಬೇಡಿ ಸರ್, ಬೇಡಿ ಸರ್ ಅಂತ ಅಷ್ಟು ಸತಿ ಹೇಳ್ತಂತಾನೆ. ಯಾಕೆ ಅರ್ಥ ಆಯ್ತಲ್ಲ ನಿನಗೆ? ನನಗೆ ಇಷ್ಟ ಇಲ್ಲ ನನಗೆ. ಇವತ್ತು ನನ್ನ ಗಂಡನ ನನ್ನ ಮಗಿನ ಬಿಟ್ಬಿಟ್ಟು ಅನಾಥೆ ಹೆಂಗೆ ನಾನು ಜೀವನ ಮಾಡ್ತೇನೆ ನಾನು? ಹಾಂ, ಅಂಥದ್ರಲ್ಲಿ ನನಗೆ ಯಾಕೆ ಬೇಕು ಇವೆಲ್ಲವ? ನನಗೆ ಯಾಕೆ ಬೇಕು ಅಂತ ನನಗೆ ಇಷ್ಟ ಇಲ್ಲ ಅಂತಂದಮೇಲೆ ಬಾಯಿ ಮುಚ್ಕೊಂಡು ನೀನು ಸುಮ್ಮನಿರ್ಬೇಕಾರೆ ಯಾಕೆ ಹಿಂಗೆ ಹಿಂಗೆ ಹಿಂದೆ ಬಂದಿದ್ದೀನಿ ನೀನು? ಯಾರು ಹೇಳ್ಕೊಟ್ಟಾರ ನಿನ್ಗೆ ಅಡ್ರೆಸ್ ಇಲ್ಲಿ? ಈ ಅಡ್ರೆಸ್ ಯಾರು ಹೇಳ್ಕೊಟ್ಟಾರು ಅಂತ ನಿನಗೆ ಹೆಂಗೆ ಪತ್ತೆ ಮಾಡಿದೆ ನಾನು ಇರೋದ? ಯಾಕೆ ಬಂದಿದ್ದೆ ಇಲ್ಲಿ? ಯಾರು ಇಲ್ದೋದಾಗ ಯಾಕೆ ಬಂದಿದ್ದೀಯ ನೀನು ಅಂತ. ನೋಡು, ನನ್ನ ಹಳಿ ಮೈಯ ನನ್ನ ಮಗಳು ಎಲ್ಲ ಬರೋ ಸಮಯ ಆಗದೆ. ಒಳ್ಳೆ ಮಾತಲ್ಲಿ ಹೇಳ್ತೇವೆ, ಎದ್ದಿ ಹೊಂಟೋಗ್ಬಿಟ್ರೆ ನೀನು ಬಚ್ಚವೈತಿಯೇ. ಇಲ್ಲ ಅಂದ್ರೆ ಮಾತ್ರ ಅದೇನು ಕತೆ ಐತೆ ಅಂತ ನನಗೆ ಗೊತ್ತಿಲ್ಲ. ನಾನುವೇ ನೋಡಿ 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 ಸಹಿಸಿ ಸಹಿಸಿ ಸಾಕಾಗದೆ, ಹುಚ್ಚು ಬಂದಂಗಾಗದೆ. ಹೋಗು ಮೊದಲು ಎದ್ದಿ ಹೊಂಟೋಗ್ಬಿಡು. ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಹೊಂಟೋಗು ನೀನು. ನಿನ್ನ ಯೋಗ್ಯತೆ ಬೆಂಕಿ ಕಂದರು ನಮ್ಮನ್ನ ಯಾಕೆ ಹೊಟ್ಟೆ ಉರ್ಸಿರೋ ಮುಂಡೆ ಮಕ್ಕಳ? ನಾವೇನು ನಿಮ್ಮ ಋಣಗೊಳ್ತೀನಿ ಹಿಂದೆ ಮುಂದೆ? ಇಷ್ಟ ಇಲ್ಲ ಅಂತ ಅಷ್ಟೊತ್ತಿ ಹೇಳಿದ್ರು ಅರ್ಥ ಮಾಡ್ಕೊಳ್ದಾನೆ. ಹಿಂಗೆ ಹಿಂದೆಟ್ಟಿ ಹಿಂಗೆ ಬಂದಿದ್ಯಲ್ಲ ನೀನು, ನಿನ್ನ ನಾಚಿಕೆ ಮಾನ ಮರ್ವಾದಿ ಇರೋದು ಏನೂ ಇಲ್ವಾ? ಏನೂ ಇಲ್ವಾ ನಿನಗೆ? ಥು, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಿನ್ನಿಂದ ನಿಮ್ದಿಲ್ದಂಗೆ ಆಗದೆ. ನಾನು ಮಾತ್ರ ಕೋಪ ಹತ್ತಿಸಿದ್ರೆ ನನಗೂ ಕಂಪ್ಲೇಂಟ್ನೇ ಕೊಡೋದು ನಾನು. ಒಳ್ಳೆ ಮಾತಲ್ಲಿ ನೀನು ಸುಮ್ಮನೆ ಹೊಂಟೋಗ್ಬಿಟ್ರೆ ನಿನಗೆ ನಿನಗೆ ಒಳ್ಳೇದು ಹೇಳ್ತೇನೆ ಕೇಳ್ಕೊ. ಹ್ಮ್, ನೀನು ಹೋದ್ರೆ ನಿನಗೆ ಒಳ್ಳೇದು. ಇಲ್ಲ ಅಂದ್ರೆ ಮಾತ್ರ ನಾನು ಕಂಪ್ಲೇಂಟ್ ಅಂತೂ ಕೊಟ್ಟೆ ಕೊಡ್ತೀನಿ. ಹೇಳವ್ರೆ ಇನ್ಸ್ಪೆಕ್ಟರ್ ಹೇಳೋರು ನನಗೆ, ಏನಾದ್ರು ತಿರ್ಗಾ ನಿನ್ನ ನಿಮ್ಮ ಸುದ್ದಿ ಬಂದರೆ ಹೇಳಿ ಅಮ್ಮ ನೀವು ಅಂತ ಹೇಳೋರು. ನಾನು ಫೋನ್ ಮಾಡ ಫೋನ್ ಮಾಡ್ತೀನಿ ನಾನು, ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕು ನಿನ್ನ. ಹಂಗೆ ನಾನು ಮಾಡೋದು ನಾನು ಸುಮ್ಮನೆ ಬಿಡಕ್ಕೆ ನಿನಗೆ.
ನೋಡು ಲತಾ, ನೀನು ಎಲ್ಲಿದ್ದೀಯಾ, ಏನು ಮಾಡ್ತಾ ಇದೀಯಾ ಎಲ್ಲ ನನಗೆ ಗೊತ್ತಾಗುತ್ತೆ. ಯಾಕೆ ಸಾಕಾಗ್ತೀಯಾ? ಏನಕ್ಕೆ ನಾನು ಜೈಲಿಗೆ ಕಳಿಸ್ಬಿಟ್ಟು ನೀನೇನು ಸಾಧಿಸ್ತೀಯಾ ನೀನು? ಹೇಗೂ ನಿನ್ನ ಗಂಡ ಬಿಟ್ಬಿಟ್ಟಿದ್ದಾನೆ, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಇಲ್ಲಿದ್ದೇನು ಸಿಗುತ್ತೆ ನಿನಗೆ? ಇವ್ರ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರ್ಬೇಕು ಅಂತ ಅನಿವಾರ್ಯ ಏನಿದೆ ನಿನಗೆ? ರಾಣಿ ಥರ ನೋಡ್ಕೊಳ್ತೀನಿ ನೋಡು, ನಿನಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ಗೊತ್ತಾ? ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನೀನು ನಡಿ, ನೀನು ಬಾ ಹೋಗೋಣ ಬಾ ಲತಾ. ನೀನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಯಾಕೆ ಹಿಂಗೆ ವರಿ ಮಾಡ್ಕೊತಿದ್ದೀನಿ ನೀನು? ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಲತಾ, ಬಾ ನೀನು.
ನಿನಗೆ ಮಾನ ಮರುವಾದ ಇರೋದಿಲ್ಲ ನಿನಗೆ? ಮಾನ ಮರುವಾದ ಕತ್ತರಿಸಾಕ್ಬಿಟ್ಟು ಜೈಲ್ ಕೊಂಟೋಯ್ತೀನಿ ನಾನು. ನನ್ನ ಹಂತ ಮುಂದೆ ನಾನು ನನಗೆ ರೋಸ್ ಹಿಡ್ದೋಗತ್ತೆ ನನಗೆ. ನೀನು ಕುಟ ಆಡಿ ಆಡಿ ಎದ್ದೋಗೋ ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಮನೆಗೆ ಬಂದಿದ್ಯಾ? ಮನೆಗೆ ನೀನು ಮನೆಗೆ ಬಂದಿದ್ದೀರಾ ನೀನು? ಆಚೆ ಮಾನ ಮರುವಾದ ಇರೋದಿಲ್ವಾ ನಿನಗೆ? ಇಲ್ವಾ ಹೇಳು. ಏಯ್, ಎಲ್ಲ ಎಲ್ಲಿ ಬರ್ತಿದ್ದೀನಿ ನೀನು?
ಲತಾ ಪ್ಲೀಸ್, ಲತಾ ಪ್ಲೀಸ್.
ನೋಡು, ನನ್ನ ನನಗೆ ಬೇರೆ ಸರಿ ಇಲ್ಲ. ಮನೇಲಿ ಯಾರು ಇಲ್ದೋದಾಗ ಹಿಂಗೆ ಬಂದು ಹಿಂಗೆ ಎದುರ್ಸು, ನಿನ್ಗೆ ಒಳ್ಳೇದಾಯ್ಕಿಲ್ಲ ನಿನಗೆ. ನಾನು ಬೇಡ ಅಂತ ಹೇಳ್ತೇನೆ ತಾನೆ? ನನಗೆ ಇಷ್ಟ ಇಲ್ಲ ಎಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ತಾನೆ? ನಾನು ಯಾವ ಥರ ಕೆಟ್ಟ ಇಟ್ಕೊಂಡಿದ್ದಾನೆ? ನನ್ನ ಗಂಡನ ನನ್ನ ನನ್ನ ಮಗಿನ ದೂರ ಮಾಡ್ಕೊಂಡು ಈಗಲೇ ನರ್ಕ ಅನ್ಭವಿಸ್ತಾ ಕುಂತೀನಿ. ಇನ್ನು ನರ್ಕ ಅನ್ಭವಿಸ್ತಾ ಬಿಟ್ಟು ಹಿಂಗೆ ಆಡ್ತಾ ನೀನು. ನನ್ನ ನನ್ನ ಸುದ್ದಿಗೆ ಬರಬೇಡ ನೀನು. ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ನಿನ್ನ ಕೈ ಮುಗಿತೀನಿ. ಬೇಡ, ನನ್ನ ಸುದ್ದಿಗೆ ಬರಬೇಡ ನೀನು.
ಲತಾ, ಲತಾ ಪ್ಲೀಸ್ ಅರ್ಥ ಮಾಡ್ಕೊ ಲತಾ, ಅರ್ಥ ಮಾಡ್ಕೊ. ನೀನು ನಂಗೆ ತುಂಬ ಇಷ್ಟ. ಬಡ್ಡಿ ಮಗನೇ.
ನಿಮ್ಮ ಮಗುನ ಮಕನ ಬಡಿಯ ಬತ್ತೀನೋ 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 ಬತ್ತೀಯ ಬತ್ತೀಯ. ಅಯ್ಯೋ ಅಯ್ಯೋ ಬಿಟ್ಬಿಡಿ ಪ್ಲೀಸ್, ಹೊಡಿಬೇಡಿ.
ಹೊಡಿರಿ ಹೊಡಿರಿ ನನ್ನ ಮಗನ, ಸಾಯಿಸಿ ಸಾಯಿಸಿ ಲೋಪ ನನ್ನ ಮಗನ, ವಾರ್ ಸಾಯಿಸಿ ನಂಗೆ ನೆಮ್ಮದಿ ಕೊಡಕ್ಕೆ ತೊಡಗಲ್ಲ ನನ್ನ ಮಗ.
ಇಲ್ಲಿ ಒಬ್ಬರು ಬಡ್ಡೆ ನಡಿ ನಡಿ ನೀನು ಸ್ಟೇಷನ್ಗೆ ನಡಿ ನಿನ್ನ ನೋವುನ. ಅಯ್ಯೋ ಪ್ಲೀಸ್ ನಿಮ್ಮ ತಮ್ಮಯ್ಯ ಬಿಟ್ಬಿಡಿ ಬಿಟ್ಬಿಡಿ.
ಸರತು ಎಳ್ಕ ನಡಿಯಪ್ಪ ಇವನ, ಎಳ್ಕ ನಡಿ. ನನ್ನ ಮಗನಿಂದ ನೆಮ್ಮದಿಲ್ಲ, ನನಗೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾನೆ. ನಾನು ಫೋನಲ್ಲಿ ಕೊಟ್ಟು ಮಾತಾಡಿ ಅಂದ್ಬಿಟ್ಟು ಮನೆಗೆ ಬಂದಾನೆ. ಇವ್ ನಾನು ನಿಜಕ್ಕೂ ನೆಮ್ಮದಿ ಕಿರಕ್ ಬಿಡಕ್ಕಿಲ್ಲ. ನಡಿ ಸ್ಟೇಷನ್ಗೆ ಎಳ್ಕೊಂಡು ಹೋಗೋದು ನಡಿ ನಡಿ ಲೋಪ ನನ್ನ ಮಗನಿಂದ ನೆಮ್ಮದಿಲ್ಲ ನನಗೆ, ನೆಮ್ಮದಿಲ್ಲ ಹಾಳು ಮಾಡ್ತಾನೆ ತೊಡಗಲ್ಲ. ಎಳ್ಕ ನಡಿ ಸರತು, ಎಳ್ಕ ನಡಿ.
ನಡಿ ನಡಿ ನಿನ್ನ ನೋವುನ. ಅದೇ ನೀವೇನು ಎದ್ರಕಬಿಡಿ ಸುಮ್ಕಿರಿ. ಆ ಫೋನ್ ಮಾಡಿದ ನಾನು ಪೊಲೀಸ್ ಸ್ಟೇಷನ್ಗೆ ಕತ್ ನಾನು ಆವಾಗಲೇ ಬಂದೆ. ಇವ್ನು ಬಂದು ಬರೋಕ್ಕಿಂತ ಮುಂಚೆಗೆ ಗೊತ್ತಿತ್ತು ನನಗೆ ಇವ್ನು ಬಂದೇ ಬರ್ತಾನೆ ಅಂತ. ನಾನು ಅದಕ್ಕೆ ಬಂದಿದ್ದೆ ಸುಮ್ಕಿರಿ, ನನಗೆ ಯಾಕೋ ಒಂದು ಮನೆ ಇತ್ತು ಅದಕ್ಕೆ ಬಂದಿದ್ದೆ. ಫೋನ್ ಮಾಡಿ ಸುಮ್ಕಿರಿ, ಈ ಬಡ್ಡಿ ನೀರು ಕೊಡೋಕಾಯ್ತದೆ. ಏಯ್ ಬೋಳಿ ಮಗನೇ, ಎಷ್ಟು ಹೆಣ್ಮಕ್ಳು ಹಾಳು ಮಾಡಿದ್ಯೋ ಬೋಳಿ ಮಗನೇ. ನಡಿಯೋ ನಡಿಯೋ, ಬೆಂಡೆತ್ ಬ್ರೇಕ್ ಹಾಕ್ತೀನಿ. ಸರ್ ಯಾವುದೇ ಕಾರಣಕ್ಕೂ ಬಿಡ್ಬೇಡಿ ಇವನ್ನ, ಬಾಳಕಿ ತೊಂದರೆ ಕೊಡ್ತಾನೆ.
ಸರ್ ಯಾವುದೇ ಕಡೆಗೂ ಬಿಡಬೇಡಿ ಸರ್, ನಂಗೆ ಭಾಳ ಟಾರ್ಚರ್ ಕೊಟ್ಟವಿ ಸರ್, ಪ್ಲೀಸ್ ಸರ್.
ಅಲ್ಲ ಮೇಡಮ್, ನೀವು ಬಂದು ಒಂದು ಕಂಪ್ಲೇಂಟ್ ಕೊಡಬೇಕಲ್ವಾ? ಯಾಕೆ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ?
ಸರ್ ಎಲ್ಲರಿಗೂ ಗೊತ್ತಾದ ತಪ್ಪು ತಿಳ್ಕೊತಾರೆ, ಮತ್ತೆ ನನ್ನ ಹೊರಗಡೆ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಸರ್. ನಿಮಗೆ ಗೊತ್ತಲ್ಲ ಸರ್ ನನ್ನ ಪರಿಸ್ಥಿತಿ ಅಲ್ಲವಾ.
ಸರಿ ಸರಿ, ಈಗ ನಿಮ್ಮ ಯಜಮಾನ್ರು ಏನಂದ್ರು?
ಇಲ್ಲ ಸರ್, ಅವರು ಒಪ್ತೇ ಇಲ್ಲ. ನಾನು ಇಲ್ಲಿರೋದು ಗೊತ್ತಿಲ್ಲ, ನಮ್ಮ ಮಳಿ ಮೈನ್ ಮನೆಯೇ ಇದ್ದು ನನ್ನ ಮಗಳ ಮನೆ.
ನೋಡಮ್ಮ, ಸ್ವಲ್ಪ ದಿನ ಇರು, ಅವ್ರಿಗೂ ಮನಸ್ಸಿಗೆ ನೋವಾಗಿರುತ್ತೆ, ಸರಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಇಂಥ ನನ್ನ ಮಕ್ಕಳು ನಂಬಿ ಜೀವನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ ಕಣಮ್ಮ.
ಸರ್ ನಾನು ಏನು ತಪ್ಪು ಮಾಡಿಲ್ಲ ಸರ್, ದೇವರಣಿಗೂ ಸರ್ ನಾನು ಏನು ತಪ್ಪು ಮಾಡಿಲ್ಲ.
ಆಯಿತು ಆಯಿತು ಇರಮ್ಮ. ನಡಿಯೋ ಬೋಳಿ ಮಗನೇ, ಎಷ್ಟು ಜನ ಹೆಣ್ಮಕ್ಳು ಬಾಳೆಲ್ಲ ಆಟ ಆಡಿದ್ಯೋ ನೀನು. ಬೇಡ ಅಂತ ಅಂದಮೇಲೆ ಯಾವ ಯಾವ ಥರ ನೀನು ಇಷ್ಟ ಬಲವಂತ ಮಾಡ್ತಾ ಇದೀಯಾ? ಸರ್ ಇಲ್ಲ ಸರ್, ನಾನು ತುಂಬ ಇಷ್ಟಪಡ್ತಿಲ್ಲ ಸರ್, ಇವಳು ಅವಳನ್ನು ತುಂಬ ಇಷ್ಟಪಡ್ತಿದ್ದೆ ಸರ್. ಏನು ಇಷ್ಟಪಡ್ತಾರೋ ಏನು ಇಷ್ಟಪಡ್ತಾರೆ? ನಾನ್ ಸೆನ್ಸ್. ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ ಎಲ್ಲೋ? ಸರ್ ಪ್ಲೀಸ್ ಸರ್, ಹಿಂಗೆಲ್ಲ ಮಾತಾಡಿ ಸರ್, ಸರ್ ಪ್ಲೀಸ್ ಸರ್. ಹಾಂ ಮಾತಾಡೋದಲ್ಲ ಮಗನೇ, ನಡಿ ಸಾಯಗಂಟ ಕೊಳಿಬೇಕು ನೀನು. ಆ ಥರ ಕೇಸ್ ಹಾಕ್ಬಿಟ್ಟು ಪಿಟ್ ಮಾಡಿಬಿಡ್ತೀನಿ ನಡಿ. ನಿಮ್ಮಂಥ ನನ್ನ ಮಕ್ಕಳಿಂದ ಎಷ್ಟು ಸಂಸಾರಗಳು ಹಾಳಾಗಿದೆ ಗೊತ್ತಾ? ಲೋಫರ್ಸ್ಗಳ, ನಿಮಗೆಲ್ಲ ಏನು ರೋಗ ಬಂದಿರೋದು? ನಿಮಗೆ ಏನು ರೋಗ ಬಂದಿರೋದು? ನೀ ಎತ್ತ ಕೆಲಸ ಮಾಡ್ಕೊಂಡು ಹೋಗು, ಎಲ್ಲರೂ ಒಂದು ಒಳ್ಳೆ ಕಡೆ ಮದುವೆಗೆ ಲೈಫ್ ಸೆಟ್ಲ್ ಮಾಡ್ಕೊಳ್ದಾನೆ ಅರ್ಧಾರಿ ಇಳಿಯಕ್ಕೆ ಹೋಗ್ತೀರ. ಅರ್ಧಾರಿನ ಅರ್ಧಾರಿ ಇಳಿಯಕ್ಕೆ ಹೋದ್ರೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನಡಿ ಮಗನೇ. ಸರ್ ಬಿಟ್ಬಿಡಿ ಸರ್, ಸರ್ ಪ್ಲೀಸ್ ಸರ್ ಬಿಟ್ಬಿಡಿ ಸರ್. ಸರ್ ಯಾವುದೇ ಕಾರಣಕ್ಕೂ ಬಿಡ್ಬಿಡಿ ಸರ್, ನಾವು ಬರ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ನೋಡಿಮ್ಮ, ನೀವು ಬನ್ನಿ, ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಬಿಟ್ಟು ನಾವು ಒಳಗಡೆ ಹಾಕ್ತೀವಿ. ಬರೋ ಕೊಳಿಬೇಕು ಹತ್ತು ವರ್ಷ ನನ್ನ ಮಗ. ಸರ್ ಪ್ಲೀಸ್ ಸರ್, ಸರ್ ತಪ್ಪಾಯ್ತು ಸರ್, ಸರ್ ಇನ್ನೊಂದ್ಸತಿ ಯಾರು ಸುದ್ದಿ ಹೋಗಿಲ್ಲ ಸರ್, ಪ್ಲೀಸ್ ಸರ್, ಸರ್ ಬಿಟ್ಬಿಡಿ ಸರ್. ಸರ್ ಲತಾ ಲತಾ ಅವರೇ ಪ್ಲೀಸ್, ಲತಾ ಅವರೇ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಲತಾ ಅವರೇ. ನೋಡಿ ನಾನು ಜೈಲಿಗೆ ಹೋದರೆ ನನ್ನ ನನ್ನ ಹಚ್ಕೊಂಡು ನಮ್ಮ ಅಪ್ಪ ಅಮ್ಮ ಇದ್ದಾರೆ ಪ್ಲೀಸ್. ಅಲ್ಲ ಇವತ್ತು ನಿನ್ಗೆ ಅಪ್ಪ ಅಮ್ಮ ಗ್ಯಾಪ್ನ ಬಂದ್ರ? ಮೊದಲೆಲ್ಲ ಗ್ಯಾಪ್ನ ಇರಲಿಲ್ವೇನೋ ಬಂಚತ್. ನಡಿಯೋ, ಸ್ವಲ್ಪ ದಿನ ಜೈಲಲ್ಲಿ ಇದ್ದಾಗಲೇ ಗೊತ್ತಾಗೋದು ಕತೆ. ಲತವ್ರೆ ಲತವ್ರೆ ಪ್ಲೀಸ್ ಲತವ್ರೆ.
ಹೆಚ್ಚು ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಹೋಗು, ನಿನ್ನ ಕರುಣೆ ಕರುಣೆ ಕನುಕರ ತೋರಕೋದ್ರ ಮೇಲೆ ನಮಗೆ ಬರ್ತದೆ ಮೆಟ್ರಾಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಸಣ್ಣ ಹೇಳ್ತೀನಿ ನನ್ನ ಮಗನೇ, ನೀನು ಇಂಥ ಕಿತ್ತೋದು ನನ್ನ ಮಗ ಅಂತ ಗೊತ್ತಿತ್ತಿಲ್ಲ ನನಗೆ, ಲೋಪರ್ ನನ್ನ ಮಗನೇ. ಅಲ್ಲ ನಾನು ನಾನು ಹೇಳ್ದಕ್ಕಲ್ಲ, ನಾನು ಹೇಳ್ದೆ ನನ್ನ ಗಂಡದೇ ನನ್ನ ಮಗದೇ ಅಂತ ನಾನು ಹೇಳ್ದೆ, ಅವರಿಬ್ಬರನ್ನ ದೂರ ಮಾಡಿದೆ. ಮತ್ತೆ ಈಗ ನಿಮ್ಮ ಅಪ್ಪನಿಂದ ನೀನು ದೂರ ಆಗಿರ್ಬೇಕಂತ ಹೋಗಿ ಅನ್ಭವಿಸ್ಬೇಕು. ನಾನು ಎಷ್ಟು ನನ್ನ ಮಗಿನ ಬಿಟ್ಟು ನರ್ಕ ಅನ್ಭವಿಸ್ತಿದ್ದನೋ ಹಂಗೆ ನೀನು ಅನ್ಭವಿಸ್ಬೇಕು, ಆಗಲೇ ನಂಗೆ ಸಮಾಧಾನ ಆಗೋದು ಕತೆ. ನೀನು ಹೇಗೆ ಬೆಂಕಿ ಕಂದರು.
ಲತವ್ರೆ ಐ ದೊಡ್ಡ ದೊಡ್ಡ ನಿಮ್ಮ ಅವ್ವನ ಮಕನ ಬಿಡಿ ಬುಡ್ದಾಕ್ಬಿಡ್ತೀನಿ ಬಡ್ಡಿನೇ. ಇನ್ನೊಂದ್ಸತಿ ಲತವ್ರೆ ಪತವ್ರೆ ಅಂತ ಮಾತಾಡ್ತಾರೆ ನಿನ್ನ ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು. ಸರ್ ಕೇಳ್ಕೊ ಹೋಗಿ ಸರ್ ಇವನ್ನ ಬರೋ ಬೋಳಿ ಮಗನೇ.
ಸರತು ನೀನು ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಹಂಗಾಗಬೇಕಾಗಿತ್ತು ಸರತು.
ಅತ್ತೆ, ನೀವೇನು ಬೇಜಾರು ಮಾಡ್ಕೊಬೇಡಿ ಬಿಡಿ. ಇನ್ನೇನು ಅವ್ನು ಕಾಟ ಇರೋಕ್ಕಿಲ್ಲ, ಅವ್ನು ಜೈಲ್ಗೆ ಹಾಕ್ತಾರೆ, ನಿಮ್ಮ ಸುದ್ದಿಗೆ ನೀನು ಬರೋಕ್ಕಿಲ್ಲ. ನಿಮ್ಮದೇಗಿರಿ ನೀವು. ನನಗೆ ಯಾಕೋ ಅನುಮಾನ ಬತ್ತು, ಅದಕ್ಕೆ ನಾನು ಬಂದೆ.
ನೋವೇನಿಲ್ಲಪ್ಪ.
ಯಾವುದೋ ಒಂದು ಫೈಲ್ ಮರ್ತೋಗಿದೆ, ತಗೊಳಕ್ಕೆ ಅಂತ ಬಂದೆ.
ಹೆಂಗೋ ಕಣಪ್ಪ, ದೇವ್ರು ಬರಂಗೆ ಬಂದು ನನ್ನ ಕಾಪಾಡ್ದೆ ನೀನು.
ಅದಕ್ಕೆ ಕಣತೆ ಹೇಳೋದು, ನಮ್ಮ ಬುದ್ಧಿ ನಮ್ಮ ಕೈಲಿರಬೇಕು ಅಂತ. ಯಾರ್ಯಾರಿಗೂ ಸದ್ರ ಕೊಟ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಕೊನೆಗೆ ಯಾವ್ಯಾವ ಥರ ಆಯ್ತದೆ ಅಂತ ನೋಡಿ. ಇನ್ನು ಯಾವತ್ತೂ ಈ ಥರ ಕೆಲಸ ಮಾಡಕ್ಕೆ ಹೋಗ್ಬೇಡಿ ನೀವು. ಒಂದು ಮಗ ಇರೋದು, ನೀವು ಗಂಡ ಇರೋರು, ನಿಮಗೆ ಇವೆಲ್ಲ ಯಾಕೆ ಬೇಕು?
ತಪ್ಪಾಯ್ತು ಕಣ್ ಸರತು, ತಪ್ಪಾಯ್ತು, ನಾನು ಸಂಸ್ಬಿಡು. ನಾನು ಈ ಥರ ಎಲ್ಲ ಇದು ಮಾಡಿ ನನ್ನ ಜೀವನದಲ್ಲಿ ಹಿಂಗೆಲ್ಲ ಆಯ್ತು ಅಂತ ಕನ್ಸು ಮನ್ಸಲ್ಲಿ ಒಂದು ಕಡೆ ಇರಲಿಲ್ಲ. ಹಂಗೆ ಒಳ್ಳೆ ಸಹವಾಸ ಮಾಡಲಿಲ್ಲ ಅಂದ್ರೆ ಹಿಂಗೆ ಆಗೋದು. ಆ ಕಂಪ್ಲೇಂಟಿ ಸಹವಾಸ ಮಾಡಿ ನನ್ನ ಜೀವನ ಹಾಳಾಗೋಯ್ತು.
ಅಳ್ಬೇಡಿ, ಸುಮ್ಕಿರಿಯತೆ. ಅದಕ್ಕೆ ಹೇಳೋದು ಮತ್ತೆ, ಯಾವತ್ತೂ ಸಜ್ಜನರು ಸಹವಾಸ ಮಾಡಬೇಕು, ದುರ್ಜನರಿಂದ ದೂರ ಇರಬೇಕು. ಆವಾಗಲೇ ನಮ್ಮ ಜೀವನಗಳು ಚೆನ್ನಾಗಿರೋಕ್ಕೆ ಸಾಧ್ಯ. ಈ ಕಮ್ನಟ್ಟಿ ಸಹವಾಸ ಮಾಡಿ ಅವಳ ಜೈಲ್ಗೆ ಹೋಗೋದಲ್ದ ನಿಮ್ಮ ಜೀವನ ಹಾಳು ಮಾಡಿ ಮಡ್ಗುದ್ಲು. ಈಗೇನು ಆಗಿಲ್ಲ ಅಂತ ಅಳಂಥದ್ದು ಸುಮ್ಮನಿರಿ. ಹ್ಞೂ, ಸರಿಯಾ?
ಸರತು, ನಿಂದ ಅಮ್ಮ ಯಾಕನಪ್ಪ ಇದು ನೋಡ್ದಿದ್ದೆಲ್ಲ ನೋವೇನು ಕೇಳಬೇಡ. ಅವಳು ಬೇಜಾರು ಮಾಡ್ಕೊತಾಳೆ, ತಪ್ಪು ತಿಳ್ಕೊತಾಳೆ ನನ್ನ ಬಗ್ಗೆ.
ನಾನೇನು ಹೇಳಕ್ಕಿಲ್ಲ ಬಿಡಿ, ನಾನೇನು ಹೇಳಕ್ಕಿಲ್ಲ. ನೀವೇನು ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ.
ಸರಿ ಕಣಪ್ಪ, ಆಯಿತು. ನಿನ್ನ ಸಾಯವನ್ನು ಸಾಯಗಟ್ಲು ಮರೆಯಕ್ಕಿಲ್ಲ ಕಣಪ್ಪ.
ಸಿಕ್ಕಿಲ್ಲ, ಸುಮ್ಕಿರಿ. ನೋಡಿಯತ್ತೆ, ಅದು ನನ್ನ ಕರ್ತವ್ಯ. ಅದೇ ಕಂಗಂತೀರಿ ನೀವು? ಇನ್ಮೇಲಾದರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿ, ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ.
ಇಲ್ಲ ಕಣಪ್ಪ, ದೇವ್ರಣೆಗೂ ಇಲ್ಲ ಕಣ ಸರತು. ಇದೊಂದ್ಸತಿ ನನ್ಗೆ ಅವಕಾಶ ಮಾಡ್ಕೊಟ್ಬಿಡ್ರಿ ನಿಮ್ಮ ಮಾವ. ಸಾಯಗಂಟ್ಲವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡು ಬಿದ್ಬಿಡ್ತೀನಿ. ನಿಜಕ್ಕೂ ನಾನು ಇನ್ಯಾವ ಸವಸನೂ ನನಗೆ ಬೇಡ ಕಣಪ್ಪ, ಸಾಕಾದಂಗೆ ಆಗ್ಬಿಟ್ಟದೆ. ಏನಿಲ್ಲ, ಏನಿಲ್ಲ, ತಪ್ಪು ಮಾಡಿಲ್ಲ, ಏನಿಲ್ಲ. ಸುಮ್ಮನೆ ದೂರಿಸ್ಕೊಂಡೆ, ಸುಮ್ಮನೆ ನನ್ನ ಮಗಿನ ದೂರ ಮಾಡ್ಕೊಂಡೆ, ನನ್ನ ಗಂಡನ ದೂರ ಮಾಡ್ಕೊಂಡೆ, ನೆಮ್ಮದಿ ಇಲ್ದಂಗೆ ಮಾಡ್ಕೊಂಡೆ. ನಿಜಕ್ಕೂ ನಿಜಕ್ಕೂ ನನಗೆ ಯಾವ ಸವಾಸನೂ ಬೇಡ ಅನ್ಸ್ಬಿಟ್ಟದೆ.
ಆಯಿತು, ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ ಅತ್ತೆ. ಎಲ್ಲ ಸರಿ ಆಯ್ತದೆ ಆದಷ್ಟು ಬೇಗನೆ. ನೀವು ಸುಮ್ಮನಿರಿ ಹೊಸ ದಿವಸ.
ಸರಿ ಸರತು, ಆಯ್ತು ಕಣಪ್ಪ. ನಿನ್ನ ಸಾಯವನ್ನ ಸಾಯ ಗಂಟ್ಲು ಮರೆಯಕ್ಕಿಲ್ಲ ನಾನು.
ಯಾಕಂಗಂದಿರಿ? ಅದು ನನ್ನ ಕರ್ತವ್ಯ. ಸುಮ್ಕಿರಿ, ಬೇಜಾರು ಮಾಡ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಸರಿ, ನಾನು ಹೋಯ್ತೀನಿ ಮತ್ತೆ.
ಸರಿ ಕಣಪ್ಪ ಸರತು, ಆಯಿತು, ಹೋಗು.
ಸರಿ ಅತ್ತೆ, ಆಯಿತು. ಡೋರ್ ಕ್ಲೋಸ್ ಮಾಡ್ಕೊಳ್ಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.